ಬಹಳ ಕೆಟ್ಟ ಅಪಪ್ರಚಾರವನ್ನ, ಅಪಮಾನವನ್ನ, ಬ್ಯಾನ್ ಮಾಡುವಂಥ ಪ್ರಕ್ರಿಯೆಯನ್ನ ಕಳೆದ 78 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಬಂದಿದೆ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಹಳ ಕೆಟ್ಟ ಅಭಿಪ್ರಾಯ. ರಸ್ತೆಗಳಿರ್ಬೋದು, ಇವತ್ತು ಸಂಬಳ ಕೊಡಲಾರದಷ್ಟು ಬಡತನ ಬಂದಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರಿ ನೌಕರರ ಆತ್ಮಹತ್ಯೆ ಅಲ್ಲದೆ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗೆ ಅತ್ಯಂತ ದುರವಸ್ಥೆಯಲ್ಲಿ, ದುರಾಡಳಿತದಲ್ಲಿ ಇರುವಂತಹ ಈ ಕಾಂಗ್ರೆಸ್ ಸರ್ಕಾರದ ವಿಷಯವನ್ನ ಡೈವರ್ಟ್ ಮಾಡೋಕ್ಕೆ ಸೊ ಇವತ್ತು RSS target ಮಾಡ್ತಾ ಇದ್ದಾರೆ. ಸೊ RSSನ ವಿಚಾರದ ಕುರಿತು 100 ವರ್ಷ ಆಯ್ತಲ್ರಿ. RSS 100 ವರ್ಷ, 100 ಇಯರ್ಸ್ ನಿರಂತರವಾಗಿ ಸಮಾಜ ಬೆಂಬಲಿಸ್ತಾ ಇದೆ, ಜನ ಬೆಂಬಲಿಸ್ತಾ ಇದ್ದಾರೆ, ಇಡೀ ಸ್ಪಂದನ ಸಿಗ್ತಾ ಇರುವಂತಹ ಒಂದು ಸಂಘಟನೆಯನ್ನ ನೀವು ಇವತ್ತು ಬ್ಯಾನ್ ಮಾಡ್ತೀರಿ, ಟೀಕೆ ಮಾಡ್ತೀರಿ ಅಂತ ಅನ್ನುವಂತಹ ಒಂದು ಪ್ರಕ್ರಿಯೆ. ಬ್ಯಾನ್ ಅಂದ್ರೆ ಸರ್ಕಾರಿ ಜಾಗದಲ್ಲಿ, ಸರ್ಕಾರಿ ಕಟ್ಟಡದಲ್ಲಿ, ಸರ್ಕಾರಿ ಶಾಲಾ ಕಾಲೇಜ್ಗಳಲ್ಲಿ, ಅನುದಾನಿತ ಸ್ಕೂಲು ಕಾಲೇಜ್ಗಳಲ್ಲಿ ಯಾವುದೇ ರೀತಿಯ ಚಟುವಟಿಕೆ, ಪಥಸಂಚಲನ, ಮೀಟಿಂಗು, ಸಭೆ ಮಾಡಬಾರ್ದು ಅಂತನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. RSS ಇರೋದು ಮೈದಾನದಲ್ಲ, RSS ಇರೋದು ಕಟ್ಟಡದಲ್ಲ, RSS ಇರೋದು ಪ್ರತಿಯೊಬ್ಬರ ಮನದಲ್ಲಿ, ಮನಸ್ಸಿನಲ್ಲಿ, ಮಾನಸಿಕತೆ ಇದೆ, ಸಿದ್ಧಾಂತ ಇದೆ ಅದು. ಸೊ ವೈಚಾರಿಕತೆ ಇದೆ. ಸೊ ನೀವು ಕಟ್ಟಡದಲ್ಲಿ ಬ್ಯಾನ್ ಮಾಡಿದೆ, ಮೈದಾನ ಬ್ಯಾನ್ ಮಾಡಿದ ತಕ್ಷಣ ಏನು RSS ಏನೂ ಆಗುದಿಲ್ಲ, ಎಲ್ಲಷ್ಟು ಒಂದು ಒಂದು ಪೈಸಾದಷ್ಟು ಕೂಡ ಅದಕ್ಕೆ ಎಫೆಕ್ಟ್ ಆಗುದಿಲ್ಲ. ಸೊ ಈಗ ಬೇಕಾದಷ್ಟು ಮೈದಾನ ಇದೆ, ಬೇಕಾದಷ್ಟು ಜಾಗಗಳಿದಾವೆ. ಮನೆ ಮನೆಯಲ್ಲಿ RSS ಮಾಡ್ತಾರ್ರಿ, ಮನೆ ಮನೆಯಲ್ಲಿ RSS ಮಾಡ್ತೀವಿ ನಾವು. ನಿಮ್ಮ ನಿಮ್ಮ ಸರ್ಕಾರಿ ಜಾಗ ಅಷ್ಟೇ ಅಲ್ಲ. ಸೊ ಈ ರೀತಿಯ ಬ್ಯಾನ್ ಮಾಡುವಂತ ಮಾನಸಿಕತೆ ಇದೆಯಲ್ಲ, ಇದು ನಿಮ್ಮ ಒಂದು ಕೆಟ್ಟ ಬುದ್ಧಿ ತೋರಿಸುತ್ತೆ. ದೇಶಭಕ್ತಿಯನ್ನು ಬ್ಯಾನ್ ಮಾಡ್ತಾ ಇದ್ದಾರೆ.
ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಯಾಕೆ ಇಷ್ಟು ಸಿಟ್ಟು RSS ಮೇಲೆ ಅಂತ, ಅವರಿಂದನೇ ಈ ಒಂದು ವಿಚಾರಗಳೆಲ್ಲ ಚೆಲುವಾದ ರಾಜ್ಯದಲ್ಲಿ ಅನ್ನೋದು ಆರೋಪ.
ನೋಡಿ, ಪ್ರಿಯಾಂಕ್ ಖರ್ಗೆ ಒಬ್ಬ ಜವಾಬ್ದಾರಿ ಇರುವಂತಹ ಮಿನಿಸ್ಟರ್ ಇದ್ದಾರೆ. ಮತ್ತು ಇವತ್ತು ಆ ಭಾಗದಲ್ಲಿ ಏನು ಕಲಬುರಗಿ, ಯಾದಗಿರಿ, ಬೀದರ್ ಆ ಭಾಗದಲ್ಲಿ ಕುಲ್ಗೆಟ್ಟು ಹೋಗಿದೆ, ಕೊಲೆಗಳಾಗ್ತಾ ಇದೆ, ರೇಪ್ಗಳಾಗ್ತಾ ಇದ್ದಾವೆ, ಕಳತನ ಆಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಇದನ್ನು ಈ ಕುಲ್ಗೆಟ್ಟಂತ ವ್ಯವಸ್ಥೆಯನ್ನ ಮುಚ್ಚಾಕಕ್ಕೆ ಇವತ್ತು ಈ ರೀತಿಯ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಬಹಳ ಸ್ಪಷ್ಟ ಇದು. ಇದು ಎರಡನೇ ಮಾತ್ರ, ಯಾದಗಿರಿಯಲ್ಲಿ ಪ್ರವಾಹದಿಂದ ಸಾಯ್ತಾ ಇದ್ದಾರೆ ಜನ. ಅಲ್ಲಿ ಬೆಳೆ ಹಾನಿಯಾಗಿ ಇವತ್ತು ರೈತರ ಪರಿಸ್ಥಿತಿ ಬಹಳ ಭಯಾನಕ ಸ್ಥಿತಿ ಇದೆ. ಸೊ ಅಂಥವ್ರಿಗೆ ಸಂಬಂಧಪಟ್ಟಾಗ ಸ್ಪಂದಿಸುವಂಥ ಪ್ರಕ್ರಿಯೆ ಇಲ್ಲ. ಸೊ ಈಗ ಬೆಳೆ ಹಾನಿಗಳಾದಂಥ ರೈತರಿಗೆ ಸಂಬಂಧಪಟ್ಟಾಗಿ ಮಾತಾಡಲಿ, ಇನ್ನು ಸಂಬಳ ಕೊಡ್ಲಾರ್ದಂಥ ವ್ಯಕ್ತಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರ ಬಗ್ಗೆ ಮಾತಾಡಲಿ. ಇವತ್ತು ಗುತ್ತಿಗೆದಾರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಕೊನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಇನ್ನು ಮುಂದಿನ ದಿನಗಳಲ್ಲಿ ಬಹಳ ನಮ್ಮ ಕೆಲಸಗಳನ್ನೆಲ್ಲ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇವೆಲ್ಲವೂ ಕೂಡ ಈ ದುರಾಡಳಿತ ದುರವಸ್ಥೆಯ ಒಂದು ಕನ್ನಡಿ ಇದ್ದಂಥ ಸಮಯದಲ್ಲಿ ಡೈವರ್ಟ್ ಮಾಡೋಕ್ಕೆ ಮತ್ತು RSS ಅನ್ನು ಬದನಾಮ್ ಮಾಡೋಕ್ಕೆ. RSS ಪ್ರಾಮಾಣಿಕವಾಗಿ ಶಾಂತವಾಗಿ ತನ್ನದೇ ಆದಂಥ ಕಾರ್ಯವನ್ನು ನಿರಂತರವಾಗಿ 100 ವರ್ಷ ಮಾಡ್ತಾ ಇದೆ. ಸೊ ಈ ಸಮಯದಲ್ಲಿ ನಾನು ಹೇಳೋದು, ಇವರು ಡೈವರ್ಟು ಮತ್ತು RSS ಅನ್ನು ಬ್ಯಾನ್, RSS ಅನ್ನು ಬದನಾಮ್ ಮಾಡೋಕ್ಕೆ, ಕೆಟ್ಟ ಹೆಸರು ತರಕ್ಕೆ.
ಸರ್, ಈಗ RSS ನಲ್ಲಿ ಶಾಖೆಗೆ
ನೋಡಿ, ಅಧಿಕಾರಿಗಳಿಗೆ ಭ್ರಷ್ಟ ವ್ಯವಸ್ಥೆ ಇದೆ. ಸರ್ಕಾರದ ಅಧಿಕಾರಿಗಳ ಟೋಟಲ್ ಭ್ರಷ್ಟ ವ್ಯವಸ್ಥೆ ಹಿನ್ನೆಲೆಯಲ್ಲಿ ಅಶಿಸ್ತದ ವ್ಯವಸ್ಥೆಯಲ್ಲಿ ಒಂದು ಸಾದಾ ಉತ್ತಾರ ಬೇಕು, ಒಂದು ಸಾದಾ ಏನಾದರೂ ಒಂದು ಜನ್ಮದ ಒಂದು ಪತ್ರಕ ಬೇಕು ಅಂತಂದ್ರೆ 500 ರೂಪಾಯಿ ಮತ್ತು ತಿಂಗಳಗಟ್ಟಲೆ ಓಡಾಡಿಸ್ತಾರೆ. ಅಂದರೆ ಇಂಥ ದುರವಸ್ಥೆಯಲ್ಲಿರುವಂಥ ಒಂದು ಉದಾಹರಣೆಗೆ ಹೇಳಿದೆ ನಾನು. ಸೊ ದುರವಸ್ಥೆಯಲ್ಲಿ ಇರುವಂಥ ಸರ್ಕಾರಿ ನೌಕರರಿಗೆ RSS ಬಂದರೆ ಶುದ್ಧ ಆಗ್ತಾರೆ, ಪ್ರಾಮಾಣಿಕ ಆಗ್ತಾರೆ, ಭ್ರಷ್ಟರಹಿತ ಆಗ್ತಾರೆ, ಒಳ್ಳೆ ನಾಗರಿಕರಾಗ್ತಾರೆ. ಸೊ ಅಂಥವ್ರಿಗೆ ನೀವು ಬ್ಯಾನ್ ಮಾಡ್ತೀರಿ, ನಿಮ್ಮ ಮುಖಕ್ಕೆ ಉಗಿಬೇಕಷ್ಟೇ. ಸೊ ಏನ್ ಮಾಡ್ತಾ ಇದ್ರಿ ನೀವು? ನೀವು ಭ್ರಷ್ಟಾಚಾರಕ್ಕೆ ಬ್ಯಾನ್, ಭ್ರಷ್ಟ ವ್ಯವಸ್ಥೆಯನ್ನು ನೀವು ಯೋಚನೆ ಮಾಡದೆ ಒಬ್ಬ ವ್ಯಕ್ತಿ ಭ್ರಷ್ಟ ಮುಕ್ತ ಆಗುವಂಥ, ದುಶ್ಚಟ ಮುಕ್ತವಾದಂಥ, ಇತ್ತೀಚೆಗೆ ಯಾವುದೋ ಒಂದು ಕಚೇರಿಯಲ್ಲೇ ಕುಡಿದು ಕುಪ್ಪಳಿಸ್ತಾ ಇದ್ದಾರೆ, ಅಂಥವ್ರನ್ನ ಶುದ್ಧ ಮಾಡುವಂಥ RSS ರೀ. ಸೊ RSS ಅಂತ ಅನ್ನುವಂಥ ಇಂಥ ಇದಕ್ಕೆ ನೀವು ಸರ್ಕಾರಿ ನೌಕರನ್ನು ಬ್ಯಾನ್ ಮಾಡ್ತೀರಿ ಅಂತಂದ್ರೆ ಇದು, ಮತ್ತು ಸರ್ಕಾರಿ ನೌಕರರು ಎಷ್ಟಿದ್ದಾರೆ? 4%, ಓನ್ಲಿ 4% ಸರ್ಕಾರಿ ನೌಕರರು. ಇನ್ನು 96% ಸಮಾಜ ಇದೆ, ಜನ ಇದ್ದಾರೆ. ನೀವು 4%ಗೆ ಹೆದರಿಸುವಂತ ಬೆದರಿಸುವಂತ ಕೆಲಸವನ್ನು ಮಾಡಕ್ ಹೋಗ್ಬೇಡ್ರಿ. ಇನ್ನು 96% ಜನ ಇದ್ದಾರೆ, ಇನ್ನೂ ಜೀವಂತವಾಗಿದ್ದಾರೆ. ಸೊ ಅವ್ರು ಬರ್ತಾರೆ.
ಈಗ.